Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ 21ನೇ ಪ್ರಶ್ನೆ, ಉಳುಮೆ ಎಂದರೇನು? ಉಳುಮೆಯ ಯಾವುದಾದರೂ ಎರಡು ಅನುಕೂಲಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿದ್ದಾರೆ. ಉಳುಮೆ ಅಂದ್ರೆ ಏನು? ನೀವು ಕೆಲವೊಂದು ಹಳೆ ಸಿನಿಮಾಗಳಲ್ಲಿ ನೋಡಿರಬಹುದು ಅಲ್ವಾ? ರೈತರು ಎತ್ತುಗಳನ್ನ ಸೇರಿಸಿಕೊಂಡು ನೇಗಿಲನ್ನ ಹಿಡ್ಕೊಂಡು ಉಳುಮೆ ಮಾಡ್ತಿರ್ತಾರೆ, ಮಣ್ಣನ್ನ ಸಡಿಲ ಮಾಡ್ತಿರ್ತಾರೆ. ಹಾಗಿದ್ರೆ ಉಳುಮೆ ಅಂದ್ರೆ ಏನು ಅಂತ ಕೇಳಿದ್ರೆ, ಬೆಳೆಗಳನ್ನ ಬೆಳೆಯಲು ಮಣ್ಣನ್ನು ತಿರುವಿ ಹಾಕಿ ಸಡಿಲಗೊಳಿಸುವ ಪ್ರಕ್ರಿಯೆಯೇ ಉಳುಮೆ ಅಂತ ಹೇಳ್ತಾರೆ. ನಾವು ಬಿತ್ತನೆ ಮಾಡುವುದಕ್ಕಿಂತ ಮೊದಲು ಉಳುಮೆ ಮಾಡ್ಕೋಬೇಕು. ಯಾಕೆಂದ್ರೆ ಇವು ಮಣ್ಣನ್ನ, ಇದು ಏನು ಪ್ರಕ್ರಿಯೆ ಇರ್ತದೆ ಅಂದ್ರೆ ಮಣ್ಣನ್ನ ತಿರುವಿ ಹಾಕ್ತದೆ, ಹಾಗೆ ಮಣ್ಣನ್ನ ಸಡಿಲಗೊಳಿಸ್ತದೆ. ಹಾಗಿದ್ರೆ ಇದರ ಅನುಕೂಲಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿದ್ರೆ, ಮಣ್ಣಿನಲ್ಲಿನ ಹೆಂಟೆಗಳನ್ನು ಒಡೆದು ಸಣ್ಣದಾಗಿ ಪುಡಿ ಮಾಡಿ ಬೀಜ ಬಿತ್ತನೆಗೆ ಅನುಕೂಲ ಮಾಡಿಕೊಡುತ್ತದೆ. ಇದು ಮಣ್ಣು ಹೆಂಟೆಗಳನ್ನ ಒಡೆದು ಬೀಜ ಬಿತ್ತನೆಗೆ ಅನುಕೂಲ ಮಾಡಿಕೊಡುತ್ತದೆ. ಗೊಬ್ಬರವು ಮಣ್ಣಿನೊಂದಿಗೆ ಸರಿಯಾಗಿ ಮಿಶ್ರಣವಾಗಲು ಸಹಾಯ ಮಾಡುತ್ತದೆ. ಯಾಕೆ ಗೊಬ್ಬರ ಮಣ್ಣಿನೊಂದಿಗೆ ಸರಿಯಾಗಿ ಮಿಶ್ರಣ ಆಗಬೇಕು ಅಂತ ಕೇಳಿದ್ರೆ, ಈಗ ಒಂದ್ ಕಡೆ ಜಾಸ್ತಿ ಗೊಬ್ಬರ ಇದೆ, ಇನ್ನೊಂದ್ ಕಡೆ ಕಡಿಮೆ ಗೊಬ್ಬರ ಇದೆ ಅಂದ್ರೆ ಜಾಸ್ತಿ ಗೊಬ್ಬರ ಸಿಕ್ಕಂತಹ ಸಸ್ಯ ಒಳ್ಳೆಯ ಬೆಳೆಯನ್ನ ಕೊಡ್ತದೆ. ಆದ್ರೆ ಕಡಿಮೆ ಗೊಬ್ಬರ ಸಿಕ್ಕಂತಹ ಸಸ್ಯ ಏನಿದೆ ಅದು ಕಡಿಮೆ ಉತ್ಪನ್ನವನ್ನ ಕೊಟ್ಟಿರ್ತದೆ. ಹಾಗಾಗಿ ಸರಿಯಾಗಿ ಎಲ್ಲಾ ಸಸ್ಯಗಳಿಗೆ ಗೊಬ್ಬರ ಹಂಚಿಕೆ ಆಗಬೇಕು ಅಂದ್ರೆ ಅದನ್ನ ಮಣ್ಣಿನೊಂದಿಗೆ ಸರಿಯಾಗಿ ಮಿಶ್ರಣ ಮಾಡ್ಬೇಕಾಗಿರ್ತದೆ. ಆ ಕೆಲಸವನ್ನ ಉಳುಮೆ ಮಾಡ್ತದೆ. ಹಾಗೆ ಇಲ್ಲಿ ನೋಡಿ, ಮಣ್ಣನ್ನ ತಿರುವಿ ಹಾಕಿ ಅಂತ ಇತ್ತು. ಮಣ್ಣನ್ನ ಯಾಕೆ ತಿರುವಿ ಹಾಕ್ಬೇಕು ಅಂತ ಕೇಳಿದ್ರೆ, ಈಗ ಒಂದು ಸಸ್ಯವನ್ನ ಬೆಳೆದಿದ್ದೀರಿ, ಅದು ನೆಲದ ಮೇಲ್ಪದರದಲ್ಲಿರುವಂತಹ ಅಂದ್ರೆ ಮೇಲ್ಮೇಲಿರುವಂತಹ ಪೋಷಕಾಂಶಗಳನ್ನ ಹೀರ್ಕೊಳ್ತು, ಅಡಿಭಾಗದಲ್ಲಿರುವಂತಹ ಪೋಷಕಾಂಶ ಹಾಗೆ ಉಳ್ಕೊಂಡಿದೆ. ಅದನ್ನ ಉಪಯೋಗಿಸಿಕೊಳ್ಳುವುದು ಹೇಗೆ? ಮಣ್ಣನ್ನ ತಿರುವಿ ಹಾಕುವುದ್ರ ಮೂಲಕ. ಮಣ್ಣನ್ನ ತಿರುವಿ ಹಾಕಿದಾಗ ಕೆಳಗಡೆ ಇರುವಂತಹ ಪೋಷಕಾಂಶಯುಕ್ತ ಮಣ್ಣು ಮೇಲ್ ಬರ್ತದೆ, ಮೇಲ್ಗಡೆ ಇರುವಂತಹ ಮಣ್ಣು ಕೆಳಗಡೆ ಹೋಗ್ತದೆ. ಹಾಗೆ ಸಡಿಲಗೊಳಿಸುವ ಪ್ರಕ್ರಿಯೆ ಅಂತ ಹೇಳಿದ್ದಾರೆ. ಸಡಿಲ ಯಾಕೆ ಗೊಳಿಸ್ಬೇಕು? ಯಾಕೆಂದ್ರೆ ಸಸ್ಯಗಳು ಉಸಿರಾಟ ಸರಿಯಾಗಿ ಆಗಬೇಕು, ಸಸ್ಯಗಳಲ್ಲಿ ಅನಿಲಗಳ ವಿನಿಮಯ ಸರಿಯಾಗಿ ಆಗಬೇಕು ಅಂದ್ರೆ ಮಣ್ಣನ್ನ ನಾವು ಸಡಿಲಗೊಳಿಸಬೇಕು. ಹಾಗಾಗಿ ಈ ಪ್ರಕ್ರಿಯೆಯನ್ನ ಮಾಡುವಂತದ್ದು ಯಾವುದು? ಉಳುಮೆ. ಉಳುಮೆ ಅಂದ್ರೆ ಏನು ಅಂದ್ರೆ ಬೆಳೆಗಳನ್ನು ಬೆಳೆಯಲು ಮಣ್ಣನ್ನು ತಿರುವಿ ಹಾಕಿ ಸಡಿಲಗೊಳಿಸುವ ಪ್ರಕ್ರಿಯೆ ಉಳುಮೆ ಅಂತ ಬರೀರಿ. ಉಳುಮೆ ಯಾವುದಾದ್ರೂ ಎರಡು ಅನುಕೂಲಗಳು ಅಂದ್ರೆ ಇಲ್ಲಿ ಅನುಕೂಲಗಳನ್ನ ಕೊಟ್ಟಿದ್ದೀವಲ್ಲ, ಇದರಲ್ಲಿ ಯಾವ್ದು ಎರಡನ್ನ ಬರೆದ್ರೆ ಆಯ್ತು.